ಸುಬನ, ನಾವು ಕಾರ್ ಇಳಿದ್ರೆ ಇಲ್ಲೇ ಬಂದು ನಮಸ್ಕಾರ ಮಾಡ್ಕೊಂಡು ನಮ್ಮ ಕಾಂಪ್ಲೆಕ್ಸ್ ಒಳಗಡೆ ಎಂಟ್ರಿ ಆಗ್ತೀವಿ.
ಹಾ, ಅವ್ರು ಚೆನ್ನಾಗಿದ್ರೇನೆ ಎಲ್ಲರೂ ನಾವು ಚೆನ್ನಾಗಿರೋದು. ಬನ್ನಿ.
ಗಣೇಶ ನೋಡು, ದಿಢೀರ್ ಗಣೇಶ ಅಂತ ಮೇಲಕ್ಕೆ ಇರುತ್ತೆ, ಎಲ್ಲಿ ಸಪೋರ್ಟ್ ಇಲ್ಲ.
ಹಾ, ದಿಢೀರ್ ಗಣೇಶ, ದಿಢೀರ್ ಗಣೇಶ.
ಹಾ, ದಿಢೀರ್ ಗಣೇಶ, ದಿಢೀರ್ ಗಣೇಶ. ಇದು ಡ್ರೈ ಫ್ರೂಟ್ಸ್ ಅಂತ ಬಾಡಿಗೆ ಕೊಟ್ಟಿದ್ವಿ.
ಹಾ,
ನಮ್ಮಲ್ಲಿ ಬ್ಯಾಂಕ್ ಇದೆ, ಇಂಡಸ್ಇಂಡ್ ಬ್ಯಾಂಕು.
ಹೌದು,
ಮೈನ್ ರೋಡ್ ಯಾವಾಗ್ಲೂ ಟ್ರಾಫಿಕ್ ಇರುತ್ತಪ್ಪ.
ಅದು ಟ್ರಾಫಿಕ್ ಇಲ್ಲದೆ ಇರುತ್ತಾ?
ಹಾ,
Buy mobiles,
by mobiles, juice centre ಇದೆ, ಜೆರಾಕ್ಸ್ಗಳಿದೆ.
one Galaxy. ನರಸಿಂಹವ್ರೆ, ನಿಮ್ಗೆ ಎಷ್ಟು ಜನ ಮಕ್ಕಳು?
ಮೂರು ಜನಗಳು,
ಅಲ್ಲ, ಗಂಡ್ ಮಕ್ಳು ಎಷ್ಟು, ಹೆಣ್ಮಕ್ಳು ಎಷ್ಟು?
ಹೆಣ್ಮಗು ಒಂದು ದೊಡ್ಡವಳು,
ಹಾ,
ಎಮ್ಮ ಹೌಸ್ ವೈಫ್ ಆಗಿದ್ದಾಳೆ.
ಓಕೆ
ದೊಡ್ಡವನು ಸಿವಿಲ್ ಇಂಜಿನಿಯರಿಂಗು,
ಓಕೆ,
ಅವನು ಸಿವಿಲ್ ವರ್ಕ್ಸ್ ಮಾಡ್ಕೊಂಡಿರ್ತಾನೆ.
ಹಾ ಓಕೆ,
ಇನ್ನೊಬ್ಬ ಆರ್ಟಿಸ್ಟು, ಕೆಲವು ಸಿನಿಮಾಗಳೆಲ್ಲ ಮಾಡಿದ್ದಾನೆ.
ಹಾ. ಸೊ ಈಗ
ಈಗ ಇಲ್ಲಿ ಪಾಯಿಂಟ್
ನೀವಿಲ್ ನೀವಿಲ್ಲ ಅಂದ್ರೆ ಥಿಯೇಟರ್ ಎಲ್ಲ, ಈ ಬಿಲ್ಡಿಂಗು ಕಾಂಪ್ಲೆಕ್ಸ್ ಎಲ್ಲ ಮೇಂಟೈನ್ ಮಾಡೋದು ಮ್ಯಾನೇಜರ್ಗಳಿದ್ದಾರೆ, ಇಬ್ರು ಮಕ್ಳು ನೋಡ್ಕೊಳ್ತಾರೆ,
ಮ್ಯಾನೇಜರ್ಗಳಿದ್ದಾರೆ, ನನ್ನ ಮಕ್ಕಳಿದ್ದಾರೆ, ಇಬ್ಬರು ನೋಡ್ಕೊಳ್ತಾರೆ.
ಕಿಶೋರು ಮತ್ತೆ ರವಿಕಿರಣ್ ಅಂತನಾ?
ಹಾ, ರವಿ ಕಿರಣ್ ಅಂತ.
ಹಾ ಹಾ ಹಾ,
ಏ ಅವ್ರಿಗೆ ಕೆಲಸಗಳು ಅವರು.
ಎಲ್ಲ ಎಲ್ಲ ವರ್ಕ್ ಆಗುತ್ತೆ ಇವೆಲ್ಲ ಗೇಮ್ಸು?
ಹೌದೌದೌದು, ಆನ್ ಮಾಡಿ ಸರ್, ಇದನ್ನ ಇಲ್ಲೆಲ್ಲ ಆನ್ ಮಾಡಿ.
ಹಾ ಹಾ, ಅಲ್ಲ ಹತ್ರ ಹತ್ರ ಆಯ್ತಲ್ಲ ತುಂಬಾ. ಏನು ನರಸಿಂಹವ್ರ, ತುಂಬಾ ಹತ್ರ ಆಯ್ತು ಅನ್ನಿಸ್ತಿಲ್ವಾ ಫೀಲಿಂಗ್ ಇದು ಈ ಗೇಮ್ಸ್?
ಹಾ, ಯಾವುದು ಇಲ್ಲ ಸರ್, ಸಣ್ಣ ಸಣ್ಣ ಮಕ್ಕಳಿಗೆ ಸಾಕು.
ಹೌದಾ?
ಹ್ಮ್.
ಬಹಳ ಜೋರಾಗಿ ಮಾಡಿದಿರ್ರಿ. ನಾವ್ ಇವತ್ತೇನು ಇಷ್ಟ ದಿನ ಇದ್ರೆ ಬಂದಿರ್ಲಿಲ್ಲ ನಾವು.
ಹಾ,
ಹಾ ಹಾ,
ಹ್ಮ್, ಭಾರಿ ಚೆನ್ನಾಗಿದೆ ಸರ್ ಎಲ್ಲ.
ಈಗ ನಾವ್ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡ್ರು ಏ ಅವಮಾನ ಮಾಡ್ಬೇಡಿ ನಮ್ಗೆ, ಬಂದ್ ಸಿನಿಮಾ ನೋಡ್ರಿ ಅಂತಾರೆ ಗೊತ್ತಾ?
ಹಾ, ಈಗ
ಬೆಂಗಳೂರಿನಲ್ಲಿ ತುಂಬಾ ಜೋರಾಗಿ ಹಾಕಿದಿರ್ರಿ ಗೇಮ್ಸ್. ನಿಜವಲ್ಲ, ನಾನು ಇಷ್ಟು ಗೇಮ್ಸ್ ಇದೆ ಅಂತ ಅನ್ಕೊಳ್ಳಿಲ್ಲ. ವಿಪರೀತ ಗೇಮ್ಸ್. ಇಲ್ಲಿ ಎಷ್ಟು ಜನ ಸ್ಟಾಫ್ ಇದ್ದಾರೆ?
ಇಲ್ಲಿಬ್ರು ಇದ್ದಾರೆ ಸರ್.
ಹೌದಾ?
ಈ ಟೈಮಿಂಗು ನಾವು ಅಲ್ಲಿಯಾಗಿ ಬಂದ್ವಿ.
ಏನ್ ಸಾಟರ್ಡೆ ಸಂಡೇ ಸ್ವಲ್ಪ ಬ್ಯುಸಿ ಆಗಿರ್ತದ ಇಲ್ಲಿ?
ಸಾಟರ್ಡೆ ಸಂಡೇ ನಮ್ಮಲ್ಲಿ ಇದು ಇದೆ ಇದೆಲ್ಲ ಪಾರ್ಟಿ ಹಾಲ್ ನಡೆಯುತ್ತಲ್ಲ, ಆ ಟೈಮ್ ಒಳ್ಳೆ ಕಲೆಕ್ಷನ್ಸ್ ಆಗ್ತವೆ.
ಹಾ, ಏನು ಪಾರ್ಟಿ ಹಾಲು. ಹಾ, ತುಂಬಾ ಗೇಮ್ಸ್ ಇದೆ, ತುಂಬಾ ಗೇಮ್ಸ್ ಇದೆ.
ಹಾ, ಇದೆ ಇದೆ
ಬನ್ನಿ ಬನ್ನಿ ಬನ್ನಿ.
ಕ್ರಿಕೆಟ್ ಇದೆ.
ಏನ್ ಗೇಮ್ಗೆ ಎಂಟ್ರೆನ್ಸ್ ಫೀಸ್ ಎಷ್ಟು ಇಟ್ಟಿದ್ದೀರಾ? ಎಲ್ಲಾ ಗೇಮ್ಸ್ ಆಡ ಅಲ್ಲ, ಒಂದೊಂದ್ ಗೇಮ್ ಸಪ್ರೇಟಾ?
ಅದರಲ್ಲಿ ಐವತ್ತು ಅರವತ್ತು ಎಪ್ಪತ್ತು ಹೆಂಗಂದ್ರೆ ಒಂದೊಂದು ಗೇಮ್ಗೆ ಸಪ್ರೇಟ್ ಒಂದು ಕಾರ್ಡ್ ಕೊಡ್ತೀವಿ.
ಹಾ
ಆ ಕಾರ್ಡ್ ಬಂದು ಇನ್ನೂರು ರೂಪಾಯಿ, ಐನೂರು ಸಾವಿರ ಎಷ್ಟಕ್ಕೆ ಬೇಕಾದ್ರೆ ನೀವು ರೀಚಾರ್ಜ್ ಮಾಡ್ಕೋಬೋದು.
ಹಾ ಹಾ, ಓಕೆ ಓಕೆ ಓಕೆ, ಹಾ,
ಮಾಡಿದ್ದು ಎಲ್ಲ ಬಂದು ಆಡ್ಕೊಂಡು ಹೋಗ್ಬೋದು. ಒಂದೊಂದರಲ್ಲಿ ಇಷ್ಟಂತ ಇದಾಗತ್ತೆ.
ಇದು seventy rupees per hour childrens ಮಾತ್ರ.
ಹ್ಮ್
ಸೆವೆಂಟಿ ರುಪೀಸ್ ಪರ್ ಅವರು.
ನಮ್ ಚಿಲ್ಡ್ರನ್ ಇದೆಯಲ್ಲ ಕಳಿಸಿ.
ಹಾ.
ಇದೆಯಲ್ಲ.
ಇಲ್ಲ, ಹೋದ್ಲು, ಮನೆಗೆ ಹೋದ್ಲು.
ನಿಮ್ಗೆ ಹೇಳ್ತಿರೋದು.
ಆ?
ಏನೇಳಿ?
ನಿಮ್ಗೆ ಚಿಲ್ಡ್ರನ್.
ನಾನಾ ನಾನು ಹೋಗಿ ಏನ್ ಮಾಡೋದಲ್ಲಿ?
ಹ್ಮ್ ಜಾರಿ ಬಂಡೆ ಇದೆ.
ಏ ಸುಮ್ನೆ. ಇಲ್ಲೊಂದ್ ಜಾರ ಬಂಡೆ ಇದೆ.
ಹಾ, ಎರಡೆರಡು ಇದೆ, ಎರಡೆರಡು ಇದೆ, ಎರಡೆರಡು ಜಾರಿ ಬಂಡೆಗಳಿದೆ.
ಇರೋ, ಜಾರ್ತೀನಿ ಜಾರ್ತೀನಿ.
ಸಾಹಸ ಪುರುಷ, ಹೋಗಪ್ಪ.
ಸಾಹಸ ನಮ್ ಲೈಫ್ ಪೂರ್ತಿ ಹಿಂಗೆ ಸಾಹಸ ಮಾಡೋದೇ ಆಗೋಯ್ತು. ಇಲ್ಲಿ ಬರೋದ್ ದಾರಿ ಎಲ್ಲಿದೆ? ಬೇರೆ ಕಡೆ ಇದೆಯಾ?
ಅಲ್ಲಿಂದ ನಡ್ಕೊಂಡ್ ಬಂದಿದ್ರಿ.
ಎಲ್ಲಿ?
ಆ ಬೋನ್ಗಳೆಲ್ಲ.
ಏ, ಇರಿ ಇರಿ, ಇದು ರಾಂಗ್ ಆಗಿ ಹೋಗ್ತಾ ಇದೀವಿ.
ಏ, ಇಲ್ಲೆಲ್ಲಪ್ಪ ಬರೋದು.
ನೋ ಎಂಟ್ರಿ ಹೋಗ್ತಾ ಹಾ.
ಆ ಗಂಡ ಅಂತ ಆ ಬೋನಿಗೆ ಬಂದು, ಅಲ್ಲಿಂದ ಬಂದು, ಅಲ್ಲಿ ಆಟ ಆಡ್ಕೊಂಡು ಇಲ್ಲಿಗೆ ಬರೋದು.
ಹಾ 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 ಇಲ್ಲ, ಸೀದಾ ಇಲ್ಲಿಗೆ ಬರೋಂಗ್ ಹೆಂಗ್ರಿ?
ಇಲ್ಲಿ ಇಳಿಯೋದು, ಅಲ್ಲಿ ಎಲ್ಲ ಹತ್ತೋಕೆ ಬೇರೆ ಜಾಗಗಳೇ ಇದೆ.
ಹಾ ಆ
ಆಯ್ತು, ಬೇರೆ ದಾರಿಯಿಂದಾನೆ ಬರೋಣ ಪಾಪ. ಬೇರೆ ಕಡೆಯಿಂದಲೇ ಬರೋಣ. ಎಂಟ್ರಿ ಇದು.
ಎಂಟ್ರಿ ಇದೆ ಸರ್.
ಅಂದ್ರೆ ನಮ್ ಚಿಕ್ಕಂದಿನ ದಿನಗಳಿಗೆ ನೆನಪಾಗ್ತಾ ಇದೆ.
ಹಾ ಹಾ
ಹಾ, ಹೌದು, ಇದು ಎಂಟ್ರಿ.
ಎಂಟ್ರಿ.
ಇಲ್ಲಿ ಎಂಟ್ರಿ ಅಂತ.
ಒಂದ್ಸಲ ಚೆನ್ನಾಗಂತೂ ಮಾಡಿದೀರ ನರಸಿಂಹ.
ಹೋಗುತ್ತೆ ಬಿಡಿ ಅಲ್ಲಿ.
ಆ ಹೋಗ್ಬೇಕಾ?
ಆ,
ಶೂಸ್ ಹಾಕೊಂಡಿರೋ ಹಿಂಗ್ ಎತ್ತದು.
ಕಾಮೆಂಟ್ಸ್ ಮಾಡ್ತಾರೆ.
ಮಾಡ್ಲಿ, ಸುಬ್ಬಕ್ತಾರೆ ಬೈಯೋದು.
ಇಲ್ಲಿ ಸೆನ್ಸಿಟಿವ್ ಮಕ್ಕಳು ಬಂದು ಸರ್, ಒಂದು ವರ್ಷ ಒಂದೂವರೆ ವರ್ಷ ಮಕ್ಕಳೆಲ್ಲ ಬರ್ತಾರೆ.
ತುಂಬಾ ಬೈತಾರೆ ಬಿಡಿ ನಮ್ಗೆ ಬೇರೆ ಅಲ್ಲಿ.
ಅದಕ್ಕೆ ಸೆನ್ಸಿಟಿವ್ ಆಗಿರ್ಬೇಕಲ್ಲ.
ಹೌದು, ಸೆನ್ಸಿಟಿವ್ ಆಗಿರ್ಬೇಕು, ಹೌದು.
ಅವ್ರು ನೋಡ್ಕೊಳ್ಳೋರು ಚೆನ್ನಾಗಿ ನೋಡ್ಕೊಳ್ತಾರೆ.
ನಾನು ಯಾವ್ದೋ ನೆನಪಿನಲ್ಲಿ ಹಂಗೆ ಹೋಗ್ತಿದ್ದೆ.
ಆ, ನೋಡಿ ಇಲ್ಲಿ ಇದ್ರೊಳಗಡೆ ಹೋಗ್ಬಿಟ್ರೆ ಅಲ್ಲೆಲ್ಲ ಮಡ್ಡು ಬಾಲ್ಸ್ ಆಡೋದು.
ಹಾ ಅದೇನದು ಅಲ್ಲೆಲ್ಲ? ಹಾ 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 ಹಿಂಗೆ ಹೋಗ್ಬೇಕಾ?
ಹಾಕಿಲ್ಲ. ಹಿಂಗೆ ಬನ್ನಿ, ಹಿಂಗೆ ಸ್ಟೆಪ್ಸ್ ಹಿಂಗಿದೆ.
ಓ, ಸ್ಟೆಪ್ಸ್ ಇಲ್ಲಿದೆ.
ಹ್ಮ್ ಈ ತರ ಎರಡ್ ಮೂರ್ ಬೋನ್ ಇದೆ. ಬಟ್ ನಾವೆಲ್ಲ ತೂರಕ್ ಆಗಲ್ಲ.
ಓಹೋ ಹೋ ಹೋ ಹೋ. ಹಾ, ಸೊ ನಾವು ಹೋಗ್ತಾ ಇರೋದೇ ಎಂಟ್ರಿ.
ಹಾ, ನೋಡಿ, ಅದೊಂದು ಬೋನ್ ಅಲ್ಲಿ ಬರ್ಬೋದು.
ಏನ್ರಿ, ಮತ್ ಇಲ್ಲೇನೋ ಇದೆ ಬಾಲ್ಗಳವ್ರಿ ಅದು?
ಆ ಆ, ಇದು ಸೂಟ್ ಮಾಡೋದು, ಸೂಟ್ ಮಾಡೋದು, ಸೂಟ್ ಮಾಡೋದು.
ಇಲ್ಲೇನೋ ಇಲ್ಲೇನೋ ಒಂದಿದೆ. ಓ, ಬಾಲ್ನಾ?
ಹಾ.
ಗಡ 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 ಗಡ.
ಸೈಡ್ ಬರ್ತೀನಿ.
ಹಾ, ಆಯ್ತು.
ಏ, ಇಲ್ಲ ಇಲ್ಲ, ಬನ್ನಿ ಬನ್ನಿ. ಸರ್, ಅಲ್ಲೇನಿಲ್ಲ, ಬನ್ನಿ. ಅದು ಆನ್ ಆನ್ ಮಾಡ್ಬೇಕು ಅದೆಲ್ಲ.
ಹೋಗಿ, ಇಲ್ಲೇನೋ ಒಂದಿದೆ ಜಾರೋದು. ಓಹೋ, ನೋಡಿ ವೀರೇಶ್, ಇಲ್ಲಿ ಬರ್ತೀನಿ ಜಾರ ಬಂಡೆಗೆ.
ಅಲ್ಲದೆ ಅಲ್ಲಿ ಬಂದ್ರೆ ಈ ಕಡೆಗೆ ಬರ್ತೀರಿ.
ಇಲ್ಲಪ್ಪ, ಇಲ್ಲಿ ದಾರಿ ಇದೆ.
ಹೋಗೋದು ಹೆಂಗಿರಿ?
ಇಲ್ಲಿ ಬಂದೆ ನೋಡಿ.
ಅ- ಹಂಗ್ ಬನ್ನಿ, ಅಲ್ಲಿಂದ ಈ ಕಡೆ ಬನ್ನಿ ಸರ್.
ಈ ಜ
ಓ, ನೀವು ಆ ಕಡೆ ಉಲ್ಟಾ ಬರ್ತಾ ಇದ್ರಿ.
ಈ ಕಡೆ ಬಂದೆ, ಜಾರ ಬಂಡೆಗೆ ಬನ್ನಿ ವೀರೇಶ್ ಅವ್ರೆ.
ನೋಡಿ ಸರ್, ಇಲ್ಲಿಂದ ಹೋದ್ರೆ ಕೆಳಗಡೆ ಹೋಗಿ ಜಾರಿ ಬೀಳ್ತೀರಾ.
ಇಲ್ಲಿ ಬನ್ನಿ, ಲಾಸ್ಟ್ ಫಸ್ಟ್ ಬಂದ್ನಲ್ಲ ಅಲ್ಲಿ.
ಇಲ್ಲಿಂದ ತಗ್ಲಾಕೊಂಡ್ಬಿಡ್ತೀನಿ ನಾನು.
ಅದೊಂದು ಆ ಮಕ್ಕಳು <laughs> ನೋಡಿ, ಇದೊಂದು ಬೋನು.
ಇಲ್ಲಿದ್ದೀನಿ,
ಹಾ.
ಇದ್ರಲ್ಲಿ ಹೋಗ್ಬಿಟ್ಟು ಹೊರಗಡೆ ಜಾರ್ತಾರೆ.
ಓ ಸುಬ್ಬ ಲಾಗೆ ಊಟವ್ರೆ.
ಆ ಹೌದು.
ಇಲ್ಲಿದ್ದೀನಿ.
ಇರಪ್ಪ, ಜಾರ ಬಟ್ಟೆ ಆಡ್ಬೇಡ.
ಇದು ಸಣ್ಣ ಮಕ್ಕಳು ನಡ್ಕೊಂಡು ಹೋಗೋದು.
ಬಗ್ಕೊಂಡ್ ಬನ್ನಿ, ತಲೆ ಇಲ್ಗ ಹೊಡ್ಕೊಳ್ತೀರ ಅಲ್ಲಿ, ಹುಷಾರಾಗಿ ಬನ್ನಿ. ನಾನ್ ತಲೆ ಹೊಡ್ಕೊಂಡೆ.
ಹಾ,
ಮಕ್ಕಳ ಜಾಗದಲ್ಲಿ ನಾವು ವಯಸ್ಸಾದವ್ರು ಬಂದು ಮುತ್ತಿದ್ರು.
ಮಕ್ಕಳ ತರ ಆಡಿ ಹೋಗ್ಬಿಟ್ವಿ.
ಆ ಮಕ್ಕಳ ಜಾಗದಲ್ಲಿ ಬಂದು ನಾವು ಆ
ನಾವೀಗ ಸುಮಾರು ವರ್ಷ
ಹೋಗಪ್ಪ, ಜಾರ ಬಟ್ಟೆ.
ಅಲ್ಲ ಸರ್, ನಾವೀಗ ಸುಮಾರು ವರ್ಷದ ಕೆಳಗಡೆ ಹೋಗ್ಬಿಟ್ವಿ.
ಹೋಗ್ತಾನೆ ಇಲ್ವಾ ಇದು?
ಹೋ, ಹೋಟೆಲ್ ಜಾಸ್ತಿಯಾ?
ಅರವತ್ತು ವರ್ಷದ ಕೆಳಗಡೆ ಹೋಗ್ಬಿಟ್ಟಿದ್ವಿ.
ಲೈಫಲ್ಲಿ ತುಂಬಾ ಜಾರಿದೀವಿ.
ಜಾರಿ ಎದ್ ನಿಂತ್ಕೊಂಡು, ಜಾರಿ ಎದ್ ನಿಂತ್ಕೊಂಡು.
ಅಲ್ಲ, ಅರವತ್ತು ವರ್ಷದ ಕೆಲ ಅಯ್ಯೋ ಏನ್ ತಂದು ಇಲ್ಲಿ ಬಿಸಾಕ್ತದಲ್ಲಪ್ಪ.
ಆ ಆ ಹ್ಮ್ ಕೈ ಕೊಡು ಕೈ ಕೊಡು ಕೈ ಕೊಡು ಕೈ ಕೊಡು ಕೈ ಕೊಡು.
ಸ್ವಲ್ಪ ಹಿಡ್ಕೋಬೇಕು ಹಿಡ್ಕೋಬೇಕು. ಇದು ಜಾರ್ ಬಿಟ್ರೆ ಕೈ ಕೊಟ್ರೆ
ಇಲ್ಲಪ್ಪ, ನಾನು ಹೇಳ್ಕೊಳ್ತೀನಿ ಕೂತಪ್ಪ.
ಹಾ ಅಯ್ಯೋಪ್ಪ
ಬಾ ಕೂತ್ಕೋ ಆ ಕಡೆ, ಕೂತ್ಕೋ ಆ ಕಡೆ.
ಏನಪ್ಪ ಸರ್ ವೀರೇಶ್ ಅವ್ರೆ, ಈಗ ಅರವತ್ತು ವರ್ಷದ ಹಿಂದೆ ಹೋಗ್ಬಿಟ್ಟಿದೀವಿ ನಾವು.
ಹಾ, ಅದಕ್ಕೆ ನಮ್ ಜೊತೆ ಸವಾಸ ಮಾಡ್ಬೇಕು ಅನ್ನೋದು. ಅಯ್ಯೋ,
ಓಹೋ, ಜಾರೆ ಬಂಡೆ ಎಲ್ಲ ಆಡಿಸ್ತಾ ಇದೆಯಲ್ಲಪ್ಪ ವೀರೇಶ.
ಅಯ್ಯಪ್ಪ
ನರಸಿಂಹ ಸೇರ್ಕೊಂಡು ನಮ್ಮನ್ನ, ನಮ್ ಬೆನ್ನು ಹೋಯ್ತು ಹೋಯ್ತು.
ಹೋಯ್ತಾ?
ಈಗ ನನ್ನ ನನ್ನ ಮೊಮ್ಮಗಳು ನೋಡ್ತಾಳೆ, ಹೊಸದಾಗಿ ಹುಟ್ಟಿದಾಳೆ ನನ್ನ ಮಗನ್ಗೆ.
ಹೊಸ ತಗೊಳ್ಳೋಣ ಬಿಡು, ಹೊಸದೇ ತಗೊಂಡ್ಬಿಡೋಣ.
ಹಾ, ಅವಳು ಕರ್ಕೊಂಬಂದ್ ಬಿಡ್ಬೇಕಪ್ಪ. ಬಹಳ ಚೆನ್ನಾಗ್ ಮಾಡಿದಿರ ನರಸಿಂಹಲು.
ಹಾ
ಇದೇನಿದು ಕ್ಯಾಸಿನೋ ತರ ಇದೆ.
ಏನೋ ಇದೆ ಇದು, ಏನೋ ನೈಟ್ ಏನದು ಇದು?
ಹ್ಞೂ ಸರ್, ಎಲ್ಲ ಕಂಪ್ಯೂಟರ್ ಗೇಮ್ಸು.
ಕಾರ್ಡ್ ಹಾಕಿದ್ರೆ ಬೇಲ್ ಬರ್ತಾ ಇದೆಲ್ಲ.
ಹೌದು, ಬರ್ತಾ ಇರ್ತದೆ, ಪಟ್ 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 ಅಂತ ಹೊಡಿತಾ ಇರ್ಬೇಕು.
ಹ್ಮ್ ಇದೆಲ್ಲ ಎಲ್ಲಿಂದ ಇಂಪೋರ್ಟ್ ಮಾಡಿದ್ರಿ ನರಸಿಂಹಲು ಅವರೇ ನೀವು? ಯಾವ ಅಲ್ಲ, ಇದೆಲ್ಲ ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ ಬೇರೆ ಕಡೆ ಎಲ್ಲ ಇಂಪೋರ್ಟೆಡ್?
ಏ ಇಲ್ಲ, ಇದೆಲ್ಲ ಹೌದೌದು ಇಂಪೋರ್ಟೆಡ್ ಇಂಪೋರ್ಟೆಡ್.
ಎಲ್ಲಿಂದ ತಂದ್ರಿ ನೀವು? ಯಾವ ಯಾವ ಕಂಟ್ರಿಯಿಂದ ತಂದಿದ್ದೆಲ್ಲ?
ಕೆಲವು ಜಪಾನ್ದಿದೆ, ಆ ಚೈನಾದಿದೆ.
ಹಾ, ಸೊ ಒಂದ್ ಕಡೆ ಇಲ್ಲ.
ಇಲ್ಲ ಇಲ್ಲ, ಆ ಟೇಬಲ್ದು ಅಮೆರಿಕ ಇದೆ, ವಾಲಿಬಾಲ್ ಇದೆ ಅಮೆರಿಕಂದು.
ಹಾ ಹಾ, ಇದು ಅಮೆರಿಕನಾ?
ಈ ಸಣ್ಣ ಸಣ್ಣ ಮಕ್ಕಳು ಎಲ್ಲ ಕಂಪ್ಯೂಟರ್ಗಳು ಆನ್ ಆಗ್ತವೆ.
ಹಾ ಹಾ, ತುಂಬಾನೇ ಗೇಮ್ ಇದೆ ರೀ.
ಹ್ಮ್ ನೋಡಿ, ಇದ್ಯಾವ್ದೋ ಇದು ಅಮೆರಿಕಂದೆ
ನಾನ್ ಏನೋ ಸಣ್ಣದಾಗಿ ಮಾಡಿದ್ರೆ ಅನ್ಕೊಂಡಿದ್ದೆ. ಹಾ ಹಾ,
ಸೇಗಾ ಅಂತ. ಈಗ ನೋಡಿ, ಇವೆಲ್ಲನೂ ವರ್ಕ್ ಆಗ್ತವೆ. ಅದೇ ಅಂದ್ರೆ ನಾವು ಆನ್ ಮಾಡ್ಬೇಕು. ಇನ್ನೂ ಒಂದಷ್ಟಿದೆ ಸ್ಟಾಕ್ ಇವ್ರೆ, ಒಂದೂವರೆ ಅಲ್ಲೇ ಪಕ್ಕದಲ್ಲೇ
ಎಲ್ಲಿಟ್ಟಿದ್ದೀರಾ ಎಲ್ಲಿಟ್ಟಿದ್ದೀರಾ? ಅದಾ ಅದು ವರ್ಕಿಂಗ್ ಅಲ್ಲಿ ಇಲ್ವಾ?
ಎಲ್ಲ ಇದೆ.
ಹಾ,
ಬೌಲಿಂಗ್ ಜಾ ಏರಿಯಾ ಸಾಲದ ಅಂತೇಳಿ ಸೈಡ್ಗೆ ಮಡಗಿದ್ವಿ.
ಸುಮ್ನೆ ಇಟ್ಬಿಟ್ಟಿದ್ದೀರಾ.
ಹೌದೌದು, ಹೆಚ್ಚು ಕಮ್ಮಿ
ನನ್ ಪ್ರಕಾರ ಈ ತರದ್ ಎರಡು ಹಾಲ್ ಬೇಕಾಗಿತ್ತು, ನೀವು ಒಂದು ಹಾಲಲ್ಲಿ ಅಡ್ಜಸ್ಟ್ ಮಾಡಿದೀರಾ.
ಹಾ ಒಂದೂವರೆ ಕೋಟಿ ಇನ್ವೆಸ್ಟ್ ಮಾಡಿದ್ವಿ ಇದ್ರ ಮೇಲೆ. ನೋಡಿ, ಸುಮಾರು ಗೇಮ್ಸು.
ಎಷ್ಟಾಯ್ತು ಇನ್ವೆಸ್ಟ್ಮೆಂಟ್ ಇದು? ಯೋ, ಇನ್ನೂ ಸುಮಾರು ಗೇಮ್ಸ್ ಹಾಕೇ ಇಲ್ಲ.
ಹೌದೌದು, ಆಗ್ಬೇಕು
ಇದು ಹಾಲ್ ಎಸಿನಾ?
ಸರ್. ಇದು ಬೌಲಿಂಗ್ ಬರುತ್ತೆ ಇಲ್ಲಿ. ಬೌಲಿಂಗ್ ಅಂದ್ರೆ ಟೂ ಲೈನ್ ಬರುತ್ತೆ.
ಹ್ಮ್
ಬೌಲಿಂಗು ಇನ್ನೂ ಆರ್ಡರ್ ಕೊಟ್ಟಿದ್ವಿ, ಬಂದಿಲ್ಲ.
ಹ್ಮ್
ನೋಡಿ, ಅಲ್ಲಿವರೆಗೂ ಇವು ಇದಾವೆ. ಬಹುಶಃ ಪಕ್ಕದ ತಗೊಂಡು ಅದರಲ್ಲೇ ಗೇಮ್ಸ್ ಹಾಕೋಣಂತ ಇದೀವಿ.
ಹ್ಮ್ ಹ್ಮ್ ಹ್ಮ್
ಪಕ್ಕದ ಆಕ್ಚುಲಿ ಮಿನಿ ಪಾರ್ಟಿ ಹಾಲ್ ಅಂತ ಮಾಡಿದ್ವಿ, ಅದನ್ನ ಇದು ಮಾಡ್ಬಿಟ್ಟು ಇವೆಲ್ಲ ತೆಗೆದೆಲ್ಲ ಹಾಕ್ತೀವಿ. ಬೌಲಿಂಗ್ಗೋಸ್ಕರ ಪ್ಲಾನ್ ಮಾಡಿ ಇಲ್ಲಿ ಇಟ್ಟಿದ್ವಿ ಜಾಗ.
ಇದ್ಯಾಕ್ ಮಾಡಿದ್ರಿ ಐಡಿಯಾ?
ಹೌದು ಸರ್, ಅಲ್ಲಿ ಥಿಯೇಟರ್ ಇದೆಯಲ್ಲ, ಅಲ್ಲಿಗೆ ಬಂದಾಗ ಟೈಮ್ ಪಾಸ್ ಆಗಿ ಬಂದು ಇಲ್ಲಿ ಮಾಡ್ತಾರೆ ಅಂತ.
ಇದು ಮಾಡ್ಬೇಕು ಅಂತ ಐಡಿಯಾ ಹೆಂಗ್ ಬಂತು?
ಆಗಲ್ಲ, ಈ ಸೀಟ್ ಸಾಲಲ್ಲ ನಮ್ಗೆ, ಮಕ್ಕಳಾಡೋದು ಈ ಸೀಟ್ ಸಾಲಲ್ಲ.
ಏ ಮಕ್ಕಳು ಆಡೋದಪ್ಪ ಇದು. ಆನ್ ಮಾಡಿದ್ರೆ ತಿರುಗ್ತದೆ.
ಹೌದು,
ಹಾ ಕಾರ್ಡಲ್ಲಿ ಆನ್ ಮಾಡಿದೆ,
ನಾವೆಲ್ಲ ಈ ಕಡಲೆಕಾಯಿ ಪರ್ಸೆ, ಗವಿಗಂಗಾಧರೇಶ್ವರ ಜಾತ್ರೆ, ಬೆಳ್ಳಿ ತೇರು ಏನ್ ಬೇಡ, ಯಾರು ಗೊತ್ತಲ್ಲ ಎಲ್ಲ.
ಆನ್ ಮಾಡಿಸ್ಬೇಕಾ ನೋಡಿ. ಇದು ಆಡಿದ್ರೆ ಚಾಕ್ಲೇಟ್ಗೆ ವಿನ್ ಮಾಡ್ಬೋದು, ಎಲ್ಲ ಫಾರಿನ್ ಚಾಕ್ಲೇಟ್ಸು ಎಲ್ಲ ವಿನ್ ಮಾಡ್ಬೋದು.
ಹ್ಮ್
ಇದು ತರ್ಟಿ ರುಪೀಸ್ ಗೇಮು, ಅದು ಸಿಕ್ಸ್ಟಿ ಆ ಥರ.
ಚಾಕ್ಲೇಟ್ ಎತ್ತೋದು ಹೆಂಗೆ? ಓ, ಇದು ಎತ್ಕೋಬೇಕು, ಇದು ಹೋಗುತ್ತೆ ಡೋರು.
ಅದು ಎತ್ತಿ ಮೇಲೆ ಬಿಡ್ತದೆ, ಅದು ಬಂದು ಹೊರಗಡೆ ತಳ್ತದೆ
ಸುಬ್ಬ ಚಾಕ್ಲೇಟ್ ತಿನ್ನೋ ಅಭ್ಯಾಸ ಇದ್ರೆ ಟ್ರೈ ಮಾಡಿ.
ನೋಡಿ.
ಟ್ರೈ ಮಾಡ್ಬೇಕು ಅದು.
ಇದು ಸುಬ್ಬು, ಇದು ಇದು ಯಾವ್ದು ಅಮೆರಿಕನ್ದೆ.
ಹಾ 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 ಏನಿದು?
ಹ್ಮ್
ಏರ್ ಹಾಕಿ ಹಾಕಿನಾ?
ಹ್ಮ್ ಹ್ಮ್ ಕಾರ್ಡ್ ಹಾಕಿ ಹಾಕಿದ್ರೆ ಕಾರ್ಡ್.
ನಾವು ಚಿಕ್ಕ ಹುಡುಗರಲ್ಲಿ ಆಡ್ಬೇಕಾದ್ರೆ ಚಿನ್ನಿ ದಾಂಡು, ಲಗೋರಿ. ಈಗಿನ ಮಕ್ಕಳಿಗೆ ಅವ್ಯಾವು ಗೊತ್ತಿಲ್ಲ ದೇಶಿ ಕ್ರೀಡೆಗಳು.
ಇದ್ರಲ್ಲೇ ಮೂರ್ ಟೈಪ್ ಇದೆ ನೋಡಿ, ಇದೊಂದು, ಅದೊಂದು, ಅದೊಂದು.
ಹಾ ಹಾ ಈಗೆಲ್ಲ ಮಾಡರ್ನ್ ಗೇಮ್ಸ್ ಬಂದಿದೆ.
ಹ್ಮ್
ಕ್ರಿಕೆಟ್ ಇದೆ ಇಲ್ಲಿ.
ಹಾ ಅದೊಂದು ಮೂರಿದೆ.
ಕ್ರಿಕೆಟ್ಗೆ ಎಂಟ್ರಿ ಅಲ್ಲಿ, ಕ್ರಿಕೆಟ್ಗೆ ಎಂಟ್ರಿ ಎಂಟ್ರಿ ಅಲ್ಲಿ ಕ್ರಿಕೆಟ್ಗೆ.
ಎಂಟ್ರಲ್ಲಿ ಇದೆ.
ಓ ಅಲ್ಲಿ
ಹ್ಮ್
ಹೋ, ಕ್ರಿಕೆಟ್ ಆಡ್ತಾವ್ರೆ ಬನ್ನಿ.
ಬಾ,
ಹಾ ಇದೆ ಇದೆ ಕ್ರಿಕೆಟ್ ಇದೆ. ಏನಪ್ಪ ಬ್ಯಾಟಿಂಗ್ ಆಡ್ತೀರಾ? ಕೊಡ ಇಲ್ಲಿ ಕೊಡ. ಬನ್ನಿ ವೀರೇಶ್ ಅವರೇ, ಬೌಲಿಂಗ್ ನಾವು ಬ್ಯಾಟಿಂಗ್ ಮಾಡ್ತೀವಿ.
ಬಾಲ್ ಹಂಗೆ ಬರುತ್ತಾ? ಅದೇ ಬರುತ್ತಾ ಹೆಂಗೆ? ಎಲ್ರಿ ಹೋಗ್ರಿ ಪಕ್ಕಕ್ಕೆ ನೋಡೋಣ.
ಹಾ
ನಾವಂತೂ ಕ್ರಿಕೆಟ್ ಯಾವತ್ತೂ ಆಡಿಲ್ಲ ಚಿಕ್ಕ ಹುಡುಗರೆಲ್ಲ ಸ್ಕೂಲಲ್ಲಿ.
ಇರು, ನಾನು ಇನ್ನೊಂದು ಬಾಲ್ ಆಡ್ಬಿಡ್ತೀನಿ.
ಆಡಿ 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 ಆಡಿ. ಓ ಬಹಳ ಚೆನ್ನಾಗಿದೆಯಲ್ಲ.
ಹಾ ತಗೋ, ಆಡಪ್ಪ, ಆಡು ಸುಬ್ಬು.
ನಮಗೆ ನಿನಗಿನ್ನ ಬೇಕು. ಆಡ್ತೀನಿ, ಇನ್ನೊಂದು ಬರುತ್ತೆ. ಹಾ ಬೋಲ್ಡಾ ಬಪ್ಪ ಕೊಡಿ.
ಔಟ್. ಏ ವೀರೇಶ್ ಹೆಸರು ಹಾಕ್ರಪ್ಪ.
ವೀರೇಶ್ ಅವ್ರು ಆಡ್ತಾ ಇದ್ದಾರೆ.
ಹಾ, ಹೊಡೆದೇ ಬಿಟ್ಟ. ಎಷ್ಟು ನೋಡು, ಎಷ್ಟು?
ನಾನು ಒಂದು ಆಡ್ಲಿಲ್ವೇ?
ಏ ಫೋರ್ ರೀ, four run.
Four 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 four
ಅಲ್ಲಿ ತೋರ್ಸ್ಬೇಕು four run.
four four four
ಹಾ
Bowled.
ಇಲ್ಲ.
ಓ, ಆರ್ ಬಾಲ್ ಇರುತ್ತೆ, ಆರ್ ಬಾಲ್ ಎಷ್ಟು?
ಅಲ್ಲಿ ಸ್ಕ್ರೀನ್ ಹಿಡಿದ್ರು, ಅಲ್ಲಿ ನೋಡಿದ್ರು.
ಬೋಲ್ಡ್. No runs. ಏನೋ ಒಂದ್ ಫೋರ್ ಹೊಡೆದ್ಬಿಟ್ಟು
ಕಾಡೆಲ್ಲ ರೀ ಬೆಳಕು.
ಆ, ಏನ್ ಮಾಡಕ್ಕಾಗತ್ತೆ ಹಂಗೆ? ಆ ಒಂದು ಓವರ್.
ಬಾಲ್ ಬರೋದೇ ಗೊತ್ತಾಗಲ್ಲ.
ಏ ನಾನು ಎರಡ್ ಬಾಲ್ ಆಡ್ತೀನಿ ಕೊಡ್ರಿ. ಎರಡ್ ಬಾಲ್, ಎರಡ್ ಬಾಲ್.
ಎರಡಲ್ದೆ ನಾಲ್ಕು ಆಡ್ರಿ, ನಿಮ್ದೇ ನಿಮ್ದೇ ಸಾಮ್ರಾಜ್ಯ.
ಏ ಹಂಗಲ್ಲಪ್ಪ, ಹಾ ಒಂದೇ ಬಾಲ್ ಗುರು.
ನಾವು ಹೊರಗಡೆ ಹೋಗ್ತೀವಿ, ನೀವೇ ಆಡ್ರಿ.
ಟೂ ರನ್ಸ್ ಅಂತೆ. ವೀರೇಶ್ ಅವ್ರೆ.
ಏನು ಅಂದ್ರೆ ಜಾಗ ಸಾಲದು, ಜಾಗ ಸಾಲದು.
ಹ್ಮ್ ಯಾಕೆ?
ಇನ್ನೂ ಸ್ಪೇಸ್ ಆಗಿರ್ಬೇಕಾಯ್ತು. ಏನಾದ್ರು ಹತ್ತತ್ರ ಹತ್ತತ್ರ ಆಗೋಯ್ತು.
ಗುರು, ಆರು ಸಾವಿರ ಅಡಿ ಇದೆ.
ಸಾಲದು ನನ್ನ ಪ್ರಕಾರ.
ಇಲ್ಲ ಇಲ್ಲ, ಇಟ್ಟಿರೋದೆಲ್ಲ ಕರೆಕ್ಟ್ ಇದೆ. ನನ್ಗೆ ಬೌಲಿಂಗಿಗೆ ಇರೋ ಮಿಷನ್ಗಳಿಗೆ ಜಾಗ ಅಲ್ಲ.
ಅದೇ ಅದೇ ಇನ್ ಸ್ವಲ್ಪ ಬೇಕಾಗಿತ್ತು.
ಅಲ್ಲ, ಪಕ್ಕದ ಸೇರ್ ತಗೊಳ್ತೀವಿ ವೀರೇಶ್ ಅವ್ರೆ.
ಮಿಷಿನ್ಗಳು ತುಂಬಾ ತುಂಬಾ ಹತ್ರ ಆಯ್ತು.
ಈಗ ಹುಡುಗರು ಆಗಿದ್ರೆ ಅವ್ರನ್ನ ಹಾಗೆ ಕಳ್ಸಲ್ಲ ನಾವು. ಅವ್ರಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಪ್ರೈಸಸ್ ಇದೆ, ಎಲ್ಲಾದ್ರಲ್ಲೂ ಪ್ರೈಸ್ ಸಿಕ್ಕತ್ತೆ. ಪ್ಲಸ್ ಇಲ್ಲಿನೂ ನೋಡಿ, ಈಗ ಕೌಂಟ್ರಲ್ಲಿ ಎಲ್ಲ ಪ್ರೈಸಸ್ ಇದೆ, ಪೆನ್ಸಿಲ್ಸ್ ಇದೆ, ಕಾರ್ ಇದೆ, ಎಲ್ಲ ಪ್ರೈಸ್ ಐಟಮ್, ಡಾಲ್ಸ್ ಇದೆ, ಎಲ್ಲಾನು ನಿಮ್ಗೆ ಅವ್ರಿಗೆ ಪ್ರೈಸ್ ಸರ ಕೊಡ್ತಾ ಇರ್ತೀವಿ. ಫನ್ ಗ್ಯಾಲಾಕ್ಸಿ ಅಂತ ಇದು. ಆ, ಸಣ್ಣ ಮಕ್ಳು ಬಂದ್ರೆ ಒಳ್ಳೆ ಎಂಟರ್ಟೈನ್ಮೆಂಟ್. ಜೊತೆಗೆ ಅವ್ರ ತಾಯಿಂದ್ರು ಅವರೆಲ್ಲ ಬರ್ತಾರೆ ಪಾಪ, ಎಲ್ಲ ಎಂಜಾಯ್ ಮಾಡ್ಕೊಂಡು ಹಾಫ್ ಡೇ ಆರಾಮ್ಸೆ ಹೋಗ್ತಾರೆ.
ಅಲ್ಲ, ಇದೇನಿದು ಮಿನಿ ಪಾರ್ಟಿ ಅಲ್ಲ?
ಮಿನಿ ಪಾರ್ಟಿ ಅಲ್ಲ, ಇದ್ರಲ್ಲಿ ಒಂದು ಹಂಡ್ರೆಡ್ ಜನದ ಒಳಗಡೆ ಇದ್ರೆ ಇಲ್ಲೇ ಮಾಡ್ತೀವಿ.
ಓ ಹಾ ಹಾ
ಬರ್ತ್ಡೇಗಳು, ಸಣ್ಣ ಸಣ್ಣ ಪ್ರೋಗ್ರಾಮ್ಸು.
ಹಾ ಹಾ ಹಾ
ಹ್ಮ್ ಇಲ್ಲಿನೂ ಜೊತೆಗೆ ಆಟ ಆಡೋ ಮೆಡಿಸಿನ್ಸ್ ಎಲ್ಲ ಇದೆ.
ಇದು ಮಕ್ಕಳಿಗೆ ಫ್ರೀ. ಇದು ಇಲ್ಲಿ ಇಲ್ಲಿ ಗೇಮ್ಸ್ ಆದವ್ರಿಗೆ free free
ಹೌ- ಹೌದು free free games ಇದೆ ಇಲ್ಲಿ.
ಇಲ್ಲಿ ಫ್ರೀ ಗೇಮ್ಸ್.
ಹೌದೌದು, ಟ್ರೈನ್ ಇದೆ, ಟ್ರೈನು, ಬೋಟು, ಕಾರು ಎಲ್ಲ ಇದೆ.
ಹಾ ಹಾ ಇದೊಂದು ಬೋಟ್ ಇದೆ. ಹೌದಾ?
ಹ್ಮ್
ಓಹೋ.
ಎಷ್ಟು ಜನಕ್ಕೆ ಇದು ಪಾರ್ಟಿ ಅದು?
ಹಂಡ್ರೆಡ್ ಮೆಂಬರ್ಸ್ಗೆ
ಊಟ ತಿಂಡಿಗೆಲ್ಲ?
ಇವೆಲ್ಲ ನಡೀತವೆ, ಟ್ರೈನ್ ಅವೆಲ್ಲ ನಡೀತವೆ.
ಎಸ್ಪೆಷಲಿ ಬರ್ತಡೇ ಗಿರ್ತಡೆ ಆಗಿ ಮಕ್ಕಳು ಬರೋಂಗಿದ್ರೆ ಮಾತ್ರ ಇದು.
ಹೌದೌದು.
ಈಗ ನೀವು ಆ ಇರೋ ಗೇಮ್ಸ್ ಇಲ್ಲಿ ಶಿಫ್ಟ್ ಮಾಡೋಣ ಅಂತಿದ್ದೀರಾ ಸ್ವಲ್ಪ?
ಹಾ, ಅಲ್ಲಿ ಆ ಕಡೆ ಇದಾವಲ್ಲ ಅವೆಲ್ಲ ತಂದು ಇಲ್ಲಿ ಶಿಫ್ಟ್ ಮಾಡ್ಬಿಟ್ಟು ಬೌಲಿಂಗ್ ಒಂದು ಹಾಕೋಣ ಅಂತ ಇದ್ವಿ.
ಪಾರ್ಟಿಯಲ್ಲಿ ಒಂದೇ ಇಟ್ಕೊಳ್ತೀರಾ ಅವಾಗ? ಹಾ
ಅಲ್ಲಿ ಬೌಲಿಂಗ್ ಆರ್ಡರ್ ಕೊಟ್ಟಿದ್ವಿ, ಇನ್ನೂ ಬಂದಿಲ್ಲ ಅದು. ಅದು forty lakhs rupees bowling true ಲ್ಯಾ ಟ್ರೂ ಟ್ಯಾಗ್ಗೆ.
ಹ್ಮ್ ಹ್ಮ್ ಚೆನ್ನಾಗಿರುತ್ತೆ.
ಹ್ಮ್
ನೀವು ನೀವು ಏನ್ ಮಾಡಿ ಅಂದ್ರೆ ಈ ಸತಿ ಕರ್ಟನ್ಸ್ ಎಲ್ಲ ತೆಗೆಸ್ಬಿಟ್ಟು ಕೂಲಿಂಗ್ ಪೇಪರ್ ಹಾಕ್ಸ್ಬಿಡಿ.
ರೈಲಲ್ಲ ಇದಕ್ಕ
ಹಾ, ಕೂಲಿಂಗ್ ಪೇಪರ್ ಹಾಕ್ಸ್ಬಿಟ್ಟು ಗೇಮ್ ಗೇಮ್ಸ್ ಮಾಡಿದ್ರೆ.
ಅಲ್ಲಲ್ಲ, ಪಾರ್ಟಿ ನಡಿಬೇಕಾದ್ರೆ ಬೆಳಕಿಗೆ ಎಲ್ಲ ಸ್ಕ್ರೀನು ಓಪನ್ ಮಾಡ್ತೀವಿ.
ಹಾ,
ಆ ಕಡೆ ರೋಡ್ ಇರೋದ್ರಿಂದ ಒಳ್ಳೆ ಬೆಳಕು ಸಿಕ್ಕತ್ತೆ ನಿಮ್ಗೆ.
ಅಲ್ಲ, ಕೂಲಿಂಗ್ ಪೇಪರ್ ಹಾಕ್ಬಿಟ್ರೆ ನಿಮ್ಗೆ ಇನ್ನೂ ವಿಸಿಬಲ್ ಈ ಕರ್ಟನ್ಗಳು ಡ್ರಾಪ್ ಆಗೋದು.
ಹ್ಮ್
ಇದೇನು ನರಸಿಂಹಲವ್ರ?
ಇದು ಬಿಗ್ ಪಾರ್ಟಿ ಹಾಲು.
ಹಾ
ಇದರಲ್ಲಿ ಮ್ಯಾರೇಜಸ್ಸು, ಎಂಗೇಜ್ಮೆಂಟ್ಸು, ಒಂದು ಇನ್ನೂರು ಜನ ಮೇಲೆ ಇರೋದು ಫಂಕ್ಷನ್ಸ್ ಎಲ್ಲ ಇಲ್ಲೇ ನಡೀತೆ.
ಹಾ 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 ಇಲ್ಲೇ ನಡೆಯುತ್ತೆ.
ಹೌದೌದು,
ಓಕೆ ಓಕೆ
ಒಂದು ನಾಲ್ಕು ರೂಮ್ಸ್ ಇದೆ ಇದರಲ್ಲಿ.
ಓ, ಇಲ್ಲೇ ರೂಮ್ಸು ಮಾಡಿದೀರಾ?
ಹೌದು, ಪ ಇವ್ರು ಮಾಡೋರ್ಗೆ ಬೇಕೇ ಬೇಕಲ್ಲ, ಹುಡುಗ ಹುಡುಗಿಗೆ ರೂಮ್ಸು ನಾಲ್ಕಿದೆ, ಸೌಂಡ್ ಸಿಸ್ಟಮ್ ಇದೆ.
ಹಾ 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 ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಮದುವೆ ಆಗುತ್ತೆ ಇಲ್ಲಿ ಪಾರ್ಟಿಗಳು?
ಸಾರ್, ಮದುವೆ ಮದುವೆಗಳು ಬೇಕಾದಷ್ಟು ಆಗ್ತವೆ.
ಮದ್ವೆಗಳು ಆಗಿದೆ
ಹ್ಮ್ ನಮ್ಮಲ್ಲಿ ಡೈನಿಂಗ್ ಅಲ್ಲಿ ಎರಡಿದೆ,
ಸಣ್ಣ ಸಣ್ಣ.
ಹಾಂ ಹಾಂ.
ಅದರಿಂದ ಸಾವಿರ ಜನ ಬಂದ್ರು ಇದರಲ್ಲಿ ಮಾಡಿ. ಈಗ ಎಲ್ಲ ಲೇಟೆಸ್ಟ್ ಅಲ್ವಾ, ಯಾರು ಕೂತ್ಕೊಳ್ಳಲ್ಲ, ಬರ್ತಾರೆ ಊಟಕ್ಕೆ ಹೋಗ್ತಾ ಇರ್ತಾರೆ.
ಸೊ ಒಂದು ಎರಡು ಮೂರು ನಾಲ್ಕು ಅಟ್ಯಾಚ್ಡ್ ಬಾತ್ರೂಮ್
ನಾ ನಾಲ್ಕು ಅಟ್ಯಾಚ್ಡ್ ಬಾತ್ರೂಮ್ಗಳು ಪಾರ್ಟಿಯಲ್ಲಿ.
ಪಾರ್ಟಿ ಹಾಲ್ಗೆ. ಪಾರ್ಟಿ ಹಾಲು ಎ ಸಿ ಅಲ್ಲ, ಸೆಂಟ್ರಲೈಸು.
ಹೌದು,
ಡೈನಿಂಗ್ ಆ ಕಡೆ.
ಡೈನಿಂಗ್ ಆ ಕಡೆ ಪೋರ್ಷನಲ್ಲಿ ಇದೆ ಸರ್.
ಆಪೋಸಿಟ್ ಆಪೋಸಿಟ್ ಡೈನಿಂಗ್
ಇಲ್ಲಿದೆ, ಮೇಲೊಂದಿದೆ.
ಮೇಲೆ ಒಂದು ಡೈನಿಂಗ್ ಇದೆಯಾ?
ಹೌದೌದು,
ಈ ಮತ್ತೆ ನೀವು
ಏನ್ ಹೆಸರು ಇದಕ್ಕೆ?
ವೈಷ್ಣವಿ ಪಾರ್ಟಿ ಹಾಲ್ ಅಂತ ನೋಡಿ. ಇದು ಶ್ರೀನಿವಾಸ ಕಲ್ಯಾಣ ಇದರಲ್ಲಿ ಮಾಡಿದ್ದೀವಿ.
ನೂರಲ್ಲಿ ಮಾಡಿಸಿದ್ದೀರ.
ಈ ಕೆಳಗಡೆ ಎಲ್ಲ ಒಂದು ಇದು ಆರ್ಟಿಫಿಷಿಯಲ್ ಟೈಪ್ ಮಾಡ್ಕೊಂಡಿದ್ದೀವಿ. ಇದು ಡೈನಿಂಗ್ ಅಲ್ಲಿ ಸರ್. ಒಂದು ಟೈಮ್ಗೆ ಟೂ ಹಂಡ್ರೆಡ್ ಮೆಂಬರ್ಸು ಊಟ ಮಾಡ್ಬೋದು. ಇದು ಅಷ್ಟೇನೆ. ಆ ಸ್ಕ್ರೀನ್ ಒಂದು ಸ್ವಲ್ಪ ಓಪನ್ ಮಾಡಿದ್ರೆ ಇಡೀ ಬೆಳಕೆಲ್ಲ ಇಲ್ಲಿ ನೀ ಟೂ ಹಂಡ್ರೆಡ್ ಮೆಂಬರ್ಸ್ ಇಲ್ಲಿ.
ಎಷ್ಟು ಜನ? ನೂರು ಜನ ಕುತ್ಕೊಂಡು ಊಟ ಮಾಡ್ಬೋದಾ? ನೂರು ಜನ, ಟೂ ಹಂಡ್ರೆಡ್ ಇಲ್ಲಿ ಮೇಲ್ಗಡೆ.
ಮೇಲ್ಗಡೆ ಸೇಮ್ ಸೇಮ್ ಇದೇ ಬ ಇದೇನೇ ಇರೋದು, ಓನ್ಲಿ ಡೈನಿಂಗ್ ಹಾಲ್ ಮಾತ್ರ.
ಬಹಳ ಚೆನ್ನಾಗಿದೆ ನರಸಿಂಹ ಅವರೇ ನಿಮ್ಮ ಶ್ರಮ ಜೀವನ. ಇನ್ನು ಮುಂದೆ ನಾನು ನನ್ನ ಮನೆಗೆ ಹೋಗ್ತೀನಿ.
ಹ್ಮ್
ನನ್ನ ಇಂಟ್ರಡಕ್ಷನ್ ಕೆಲಸ ಚಿತ್ರಲೋಕಕ್ಕೆ ಮುಗೀತು. ನೀವು ಚಿತ್ರರಂಗದಲ್ಲಿ ನಡೆದು ಬಂದಂತ ಹಾದಿ ಮತ್ತೆ ನಿಮ್ಮ ಕಷ್ಟ, ಸುಖ, ನೋವು, ನಲಿವು ಎಷ್ಟು ಸಿನಿಮಾ ಮಾಡಿದ್ದೀರೋ ಇನ್ನ ವೀರೇಶ್ ಅವ್ರ ಜೊತೆ ನೀವು ಹಂಚ್ಕೋಬೇಕು. ಇದು ಖಂಡಿತ. ಬರೀ ಕಾಂಪ್ಲೆಕ್ಸ್ ತೋರ್ಸ್ಕೊಂಡು ಸುಮ್ಮನೆ ಆಗೋದಿಲ್ಲ ನಾವು.
ವೀರೇಶ್ ಅವರೇ, ಇವ್ರ ಮುಂದೆ
ಬರೀ ಕಾಂಪ್ಲೆಕ್ಸ್ ತೋರಿಸಿದಾರೆ ಈಗ.
ಹೌದು.
ಅದ್ಭುತವಾಗೇ ಇದೆ ಥಿಯೇಟರ್, ಅದ್ಭುತವಾಗಿದೆ ಕಾಂಪ್ಲೆಕ್ಸ್,
ಇವ್ ಇವ್ರ ಮುಂದೆ
ಹ್ಮ್
ಅದ್ಭುತವಾಗಿದೆ ಪ್ಲೇಯಿಂಗ್ ಗೇಮ್ ಅಂತ ಎಕ್ಸ್ಟ್ರಾರ್ಡಿನರಿ. ಆದ್ರೆ ಇನ್ ಮುಂದೆ ನರಸಿಂಹ ಅವರ ಜೀವನ ಚರಿತ್ರೆ ಎಷ್ಟು ಅದ್ಭುತವಾಗಿರುತ್ತೆ ಅನ್ನೋದನ್ನ ಅವ್ರು ಹೇಳ್ಬೇಕು.
ಅವರು ಪ್ರತಿಯೊಬ್ಬರ ಲೈಫಲ್ಲೂ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅದೇ ತರ ನಾನು ನನ್ನ ಸ್ಟೋರಿ ಹೇಗೆ, ನನ್ನ ಟ್ರಾವೆಲ್ ಹೇಗೆ ಇದ್ ಮಾಡಿದೆ, ಅದೇ ತರ ನರಸಿಂಹಲು ಅವರು ಬಹಳ ಒಂಥರ ಇಂಟ್ರೆಸ್ಟಿಂಗ್. ಅವರೊಬ್ಬ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಆಗಿ, ಆ ನಾನು ಬಹಳ ಚಿಕ್ಕಂದಿನಿಂದ ನೋಡಿದೀನಿ. ಅಲ್ಲ, ಒಂದು ಇಂಟ್ರಡಕ್ಷನ್ ನಾನು ನನಗೆ ಗೊತ್ತಿರೋ ವಿಷಯ ಹೇಳ್ತೀನಿ. ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಆಗಿ ಆಮೇಲೆ ಸಂಚಾರಿ ಚಿತ್ರಮಂದಿರ ಪ್ರಾರಂಭಿಸಿ, ಏನ್ ನೀಲಕಂಠೇಶ್ವರ ಚಿತ್ರಮಂದಿರ ಏನದು ನಿಮ್ದು?
ಎಸ್ ಎಸ್ ರೆಂಟ್ಗೆ ನಡೆಸ್ತಾ ಇದ್ದೆ, ನೀಲಕಂಠೇಶ್ವರ ಅಂತ ಹೇಳಿ
ರೆಂಟಿಗೆ ನಡೆಸ್ತಾ ಇದ್ದೀವಿ ನೀಲಕಂಠೇಶ್ವರ ಲೀಸಿಗೆ ತಗೊಂಡು. ಅಂತ ವ್ಯಕ್ತಿ ಸ್ವಂತ ಜಾಗದಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ಎಷ್ಟು ಒಂದು ಒಂದ್ ಎಕರೆ ಇರ್ಬೋದಾ ಇದು?
ಇದೆ.
ಹಾ, ಒಂದ್ ಎಕರೆ ಜಾಗದಲ್ಲಿ ಎರಡು ಎರಡು ಟ್ವಿನ್ ಸ್ಕ್ರೀನ್ಗಳು ಮಾಡಿ, ಮತ್ತೆ ಪಾರ್ಟಿ ಹಾಲು, ಗೇಮ್ಸು ಇವೆಲ್ಲ ಮಾಡಿ. ಇದಲ್ಲದೆ ವೈನಿಧಿ ಅವ್ರ ಪೂಜೆಗೆ ಎರಡ್ ಮೂರು ಸತಿ ಕರೆದ್ರು, ನನ್ಗೆ ಹೋಗಕ್ಕಾಗ್ಲಿಲ್ಲ. ಅಲ್ಲಿ ಆ ಕಡೆ ಗಂಗಮ್ಮ ಸರ್ಕಲ್ ಅಂತ ಕೇಳಿರ್ತೀರ, ಬಿ ಎಲ್ ಫ್ಯಾಕ್ಟ್ರಿ ಆದ್ಮೇಲೆ ಅಲ್ಲೆಲ್ಲೋ ಇದೆ ಸಿಂಗಾಪುರ್ ಲೇಔಟ್ ಅಲ್ಲಿ ವೈನಿಧಿ ಅಂತ.
ಬಂದಿಲ್ವಾ ನೀನು?
ನಾನ್ ಬಂದಿಲ್ಲ, ಅದಕ್ಕೆ ಬಂದಿಲ್ಲ, ಇನ್ನು ಬಂದೇ ಇಲ್ಲ ನಾನು.
ಅಯ್ಯೋ ಏನಪ್ಪ ನೀನು,
ಇನ್ನೊಂದ್ಸತಿ ಹೋಗೋಣ.
ಅಲ್ಲ ಇಷ್ಟು ಹತ್ರದ ಫ್ರೆಂಡ್ ಆಗಿದ್ದು ನಂದು ಥಿಯೇಟರ್ ನೋಡಿಲ್ಲ ಅಂತ ಇದ್ದೀನಿ. ಏನು
ಥಿಯೇಟರ್ ನೋಡಿದ್ದೀನಿ ಸ್ವಾಮಿ, ಮೇಲ್ಗಡೆ ನೋಡಿಲ್ಲ. ನೀವು ಯಾವತ್ತೂ ಮೇಲ್ಗಡೆ ನಮ್ಗೆ ಕರ್ಕೊಂಡೇ ಬಂದಿಲ್ವಲ್ಲ.
ಅಲ್ಲಲ್ಲ, ಇದೆಲ್ಲ ವೈನಿಧಿ ವೈನಿಧಿ ಥಿಯೇಟ್ರು,
ನಾನು ನಿಜ ಎಲ್ಲ ಕಡೆ ಕರೆದಿದ್ದೀವಿ ಸರ್.
ವೈನಿಧಿ ಥಿಯೇಟರ್ ಅಲ್ಲ ಸುಬ್ಬ, ನಾನು ನೀವೆಲ್ಲ ಎಷ್ಟು ಸತಿ ಥಿಯೇಟರ್ಗೆ ಬಂದಿದ್ದೀವಿ.
ವೈನಿಧಿ ಥಿಯೇಟ್ರು ನಾನು ನೋಡಿಲ್ಲ.
ಬಹುಶಃ ಆ, ದರ್ಶನ್ ಅವರ ಸಿನಿಮಾ, ದರ್ಶನ್ ಅವರ ಸಿನಿಮಾ.
ಗೇಮ್ಸ್ ಅಲ್ಲ, ವಾ ವಾರದಲ್ಲಿ ಎರಡು ದಿನ ಮೂರು ದಿನ ಬರ್ತೀನಿ ನಾನು ಇಲ್ಲಿ.
ಸರ್, ದರ್ಶನ್ದು twenty four hours all shows full.
ಗೇಮ್ಸ್ ಇವತ್ತೇ ನೋಡಿರೋದು.
ಹೌದು, ನಾನು ಬಹುಶಃ ನಾನ್ ನೋಡ್ದಂಗೆ ಕರ್ನಾಟಕದಲ್ಲಿ
ನೈ ನೈನ್ ಶೋಸ್ ನಡೀತು, ನೈನ್ ಶೋಸ್ ಆಲ್ ಶೋಸ್ ಫುಲ್.
ಹಾ,
ರಾತ್ರಿ ಹನ್ನೆರಡು ಗಂಟೆಗೆ ಸಿನಿಮಾ ಸ್ಟಾರ್ಟ್ ಮಾಡ್ದ ಹೆಗ್ಗಳಿಕೆ ಈ ಥಿಯೇಟರ್ಗೆ.
ಈ ಥಿಯೇಟರ್ಗೆ
ಹೌದು,
ಕರೆಕ್ಟಾಗಿ ಹನ್ನೆರಡು ಗಂಟೆಗೆ.
ಅದು ದರ್ಶನ್ ಸಿನಿಮಾನ ಅದು.
ಹಾ, ದರ್ಶನ್.
ಹೌದು, ದರ್ಶನ್ ಸಿನಿಮಾ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಇಡೀ ರಾತ್ರಿ ಬೆಳಕು ಮತ್ತು ರಾತ್ರಿ.
ನರಸಿಂಹಲು, ತಾವು ಇದೇ ಜಾಗದಲ್ಲಿ ಅಲ್ವಾ ನೀವು ಇನ್ನೊಂದು ಸ್ಕ್ರೀನ್ ಮಾಡ್ಬೇಕು ಅಂತ ಹೊರಟಿದ್ದು?
ಹ್ಮ್, ಹೌದಮ್ಮ, ಮಾಡ್ಬೇಕು ಅನ್ಕೊಂಡಿದ್ವಿ.
ಒಂದು ಮಿನಿ ಸ್ಕ್ರೀನ್ ಇನ್ನೂರ ಐವತ್ತು ಮುನ್ನೂರು ಜನದ್ದು
ಇವತ್ತು ಆಗ್ತಾ ಇರೋದು ಪರಿಸ್ಥಿತಿಗೆ ಯಾಕೆ ಬೇಕಪ್ಪ ಅಂತೇಳಿ ರೂಮ್ಸ್.
ಬೇಡ ಅಂದ್ಬಿಟ್ಟು ಎಲ್ಲ ರೂಮ್ಸ್ ಮಾಡ್ಬಿಟ್ಟಿದ್ದೀರಾ.
ಹೌದೌದು, ಪಾರ್ಟಿ ಅಲ್ಲೇ.
ಬಟ್ ಬಹುಶಃ ಇನ್ನೊಂದು ಸ್ಕ್ರೀನ್ ಆಗಿದ್ದಿದ್ರೆ ಒಂದೇ ಬಿಲ್ಡಿಂಗ್ ಅಲ್ಲಿ ಆ ಮೂರು ಸ್ಕ್ರೀನ್ ಇದ್ದಂತ ಒಂದು ದಾಖಲೆ ಆಗಿರೋದು. ಅದೇ ಮಲ್ಟಿಪ್ಲೆಕ್ಸ್ ಕಾಂಪ್ಲೆಕ್ಸ್ ಬರೋದಕ್ಕೆ ಮೊದಲು ನೀವು ಮಾಡಿದ್ದು.
ಹೌದು, ನಿಜ ನಿಜ.
ಸ್ಟಾರ್ಟ್ ಮಾಡಿದಾಗಲೇ ಎರಡು ಸ್ಕ್ರೀನ್ ಮಾಡಿದ್ರಿ.
ಎರಡು ಮಾಡಿದ್ವಿ, ಇನ್ನೊಂದು ಇಲ್ಲಿ ಮಾಡ್ಬೇಕಂತ ಇದ್ವಿ.
ಹಾ, ಇಲ್ಲೊಂದು ಮಾಡ್ಬೇಕು ಅಂತಿದ್ರಿ ಈ ಜಾಗದಲ್ಲಿ, ಅದು ಆಗ್ಲಿಲ್ಲ. ಬಹಳ ಹೇಳಿದ್ರಿ ನಂಗೆ. ನಾವು ಮಡ್ರಾಸ್ಗೂ ಹೋಗಿ ನೋಡ್ಕೊಂಡ್ ಬಂದ್ವಿ ನಾವು ಒಂದು ಮಿನಿ ಇದನ್ನು ಒಂದು ಇನ್ನೂರೈವತ್ತು ಮುನ್ನೂರು ಸೀಟ್ ಮಾಡಿ.
ಹ್ಮ್ ಹ್ಮ್ ಸಾರ್, ನಿಮ್ ಜೊತೆಗೆ ಮಡ್ರಾಸ್ ಬಂದೆ ನಾನು, ಸುಮಾರು ಕಡೆ ನೋಡಿದೀನಿ, ವೈಜಾಗ್ ನೋಡಿದೀನಿ, ರೂಮ್ಸ್ ಮಾಡ್ಬಿಡಿ
ಹೌದು, ಅದೇ ಈ ಜಾಗನ ಏನ್ ಮಾಡಿದೀರಾ ಈಗ ನೀವು? ರೂಮ್ಸ್ ಮಾಡ್ಬಿಟ್ಟಿದ್ದೀರಾ. ರೂಮ್ಸ್ ಆಕ್ಯುಪೇಷನ್ ಫುಲ್ ಇರುತ್ತಾ?
ಇರುತ್ತೆ. ನಮ್ ಪಾರ್ಟಿ ಇದ್ದಾಗ ಆಲ್ ರೂಮ್ಸ್ ಫುಲ್ ಇರುತ್ತೆ.
ನಿಮ್ ಪಾರ್ಟಿ ಹಾಲ್ ಇರೋದ್ರಿಂದ ರೂಮ್ಸ್ ಫುಲ್ ಆಗುತ್ತೆ.
ಅದು ಇಂಟರ್ನೆಟ್ ಅಲ್ಲಿ ಇದೆ.
ಹಾ, ಅದರ್ವೈಸ್ ಬೇರೆ ಇಲ್ಲಿಂದ ಇಲ್ಲಿ
ಚೆನ್ನೈ, ಮಹಾರಾಷ್ಟ್ರ ಎಲ್ಲಾ ಕಡೆಯಿಂದ ಬಂದು ಸ್ಟೇ ಆಗ್ತಾರೆ ಇಲ್ಲಿ.
ಅಂದ್ರೆ ಇಲ್ಲಿ ಸ್ಟೇ ಆಗೋದಕ್ಕೆ ಬಿಸ್ನೆಸ್ ಏರಿಯಾ ಅಲ್ವಲ್ಲ ಇದು?
ಅಲ್ಲ ಸರ್, ಇಲ್ಲಿ ಇದು ನರ್ಸಿಂಗ್ ಕೌನ್ಸಿಲ್ ಇದೆ, ಅಲ್ಲಿಗೆ ಬರೋರು, ಈ ಕಾಲೇಜ್ಗಳಿಗೆ ಬರೋರು, ಕೆಲ್ಸಗಳು ನೋಡ್ಕೊಂಡು ಬರೋರು, ಇಂಥವರೆಲ್ಲ
ಹಾ ಹಾ ಓಹೋ ಹಾ. ಸೊ ಆನ್ ನಿಮ್ಮ ಹೋಟ್ಲು ಆನ್ಲೈನ್ ಬುಕಿಂಗು ಇದೆ?
ಇದೆ ಇದೆ ಆನ್ಲೈನ್ ಅಲ್ಲಿ.
ಆನ್ಲೈನ್ ಬುಕಿಂಗ್.
ಎಷ್ಟು ರೂಮ್ಸ್ ಇದೆ?
ಸರ್, ಇಲ್ಲಿ ಹದಿನಾರು ರೂಮ್ ಇದೆ.
ಸೊ ಈ ಒಂದು ಫ್ಲೋರ್ ಅಲ್ಲೇ ರೂಮ್ಸ್ ಇರೋದು.
ಹೌದು,
ಸೊ ಸ್ಕ್ರೀನ್ ಮಾಡೋದ್ರ ಬದಲು ರೂಮ್ ಮಾಡಿ ಕಾಸು ಉಳಿಸೋರೆ.
ಅದು ಅಂತ.
ಕಾಸು ಒಳ್ಳೆ ಉಳಿಸಿದ್ದಾರೆ. ಒಂದ್ ರೂಮ್ ಮಾಡ್ಬೇಕಾದ್ರೆ ಕಡಿಮೆ ಆಗತ್ತಾ?
ಹಾ,
ಸ್ಕ್ರೀನ್ ಆದ್ರೆ ಒಂದ್ ಅದಕ್ಕೊಂಥರ ಎಷ್ಟು ಖರ್ಚು ಆಗುತ್ತೆ, ಇದಕ್ಕೂ ಅಷ್ಟೇ ಆಗುತ್ತೆ.
ಇಲ್ಲ, ಮೇಂಟೆನೆನ್ಸ್ ಅದ್ರ ಥಿಯೇಟರ್ ಮೇಂಟೆನೆನ್ಸ್ ಬೇರೆ ಆಗತ್ತಲ್ಲ.
ಹೌದೌದು,
ಬಟ್ ಅದಕ್ಕೆ ಸಿಕ್ಕಾಪಟ್ಟೆ ಲೈಸೆನ್ಸ್ಗೆ ಫಾರ್ಮಾಲಿಟೀಸ್ ಜಾಸ್ತಿ ಅಲ್ವಾ? ಸೊ ಇದೊಂದು ಖಾಲಿ ಜಾಗ ಹಾಗೆ ಇಟ್ಕೊಂಡಿದ್ದೀರಾ ಇಲ್ಲಿ ನೀವು.
ಅದು ಅದೇ ಡೈನಿಂಗ್ ಅಲ್ಲಿ ಯೂಸ್ ಮಾಡ್ತೀನಿ ಎಮರ್ಜೆನ್ಸಿ ಇದ್ರೆ.
ಎಮರ್ಜೆನ್ಸಿ ಡೈನಿಂಗ್ ಅಲ್ಲಿ ಯೂಸ್ ಮಾಡ್ತೀರಾ?
ಹ್ಮ್,
ಇದನ್ನು ಮೋಲ್ಡೆ ಹಾಕ್ಬಿಟ್ಟಿದ್ದೀರಾ.
ಹೌದೌದು, ಎಲ್ಲ ಮಾಡಿ
ಎಮರ್ಜೆನ್ಸಿ ಇದ್ರೆ ಯೂಸ್ ಮಾಡ್ತೀರಾ.
ನೋಡ್ಸು ಬೋ ಇವ್ರ ಆಟಗಳು ಅದು ತಂದಲ್ಲಿ ಹಾಕ್ಬಿಟ್ಟವ್ರೆ.
ನೋಡಿ, ಒಂದು ಹಾಸಿಗೆ ತಂದು ಇಲ್ಲಿ ಹಾಕಿದ್ದಾರೆ, ಹಾಸಿಗೆ ತಂದು ಹಾಕಿದ್ದಾರೆ.
ಹ್ಮ್.